ಗಲಾಟೆ ಮಾಡ್ಕೋತಿದ್ರೆ ಅಲ್ಲೇ ಇರಿ, ನನಗೇನು ಇಲ್ಲಿ ಬಿಸಿಲು ನಿಲ್ಲಕ್ಕಾಗಲ್ಲಪ್ಪ. ಹ್ಞೂ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ, ಓಕೆನಾ? ನಾನು ಟೀ ಕುಡ್ತಾ ಇತ್ತು ಬೆಳಿಗ್ಗೆ, ಬೆಳಿಗ್ಗೆದು ಟೀ ಕುಡಿದು ಬಿಟ್ಟು ಅದು ತುಂಬ ದಿನದ ನಂತರ ನಾನು ಲಾಗ್ ಸ್ಟಾರ್ಟ್ ಮಾಡ್ತೇನೆ. ತುಂಬ ದಿನ ಆಯಿತು, ತುಂಬ ದಿನ ಆಯಿತು. ಸ್ವಲ್ಪ ಮಂಜುನಾಥ್ ಅವ್ರದ್ದು ನಾನು ವೀಡಿಯೋ ಹಾಕಿದೆ, ಪ್ಲೀಸ್ ಹೆಲ್ಪ್ ಮಾಡಿ. ನಾನು ಅದರಲ್ಲಿ ಅರ್ಧ ಅಪ್ಸೆಟ್ ಆಗಿದೆ, ವೀಡಿಯೋ ಮಾಡೋಕ್ಕೇ ಆಗಿಲ್ಲ ನನಗೆ, ಲಾಗ್ ಮಾಡೋಕ್ಕೇ ಆಗಿಲ್ಲ. ಯಾಕಂದರೆ ಅವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು ಅವ್ರದ್ದು ಆರೋಗ್ಯ ಸ್ಥಿತಿ ಮಾತಾಡಿಸ್ತಾ ಇದ್ದೆ. ಸ್ವಲ್ಪ ನನಗೂ ಸ್ವಲ್ಪ ಅವರ ನೋವುಗಳನ್ನು ಎಲ್ಲ ಕೇಳುವಾಗ ನನಗೂ ಬೇಜಾರಾಯಿತು. ಮನುಷ್ಯರು ಇದ್ದು ಈ ಥರ ಎಲ್ಲ ಕ ಇದಕ್ಕೆ ಸೆ ಬಿದ್ದರೆ ದೇವರು ಕೊಟ್ಟರೆ ಎಂತ ಇದೆ ಅಂತೇಳಿ ಆಗುತ್ತೆ. ಕಷ್ಟ ಕೊಟ್ಟವ್ರಿಗೆ ತುಂಬ ಕಷ್ಟನೇ ಕೊಡ್ತಾನೆ ಅಂತೇಳಿ ಆಯಿತು. ಅದಕ್ಕೆ ತುಂಬ ಬೇಜಾರಲ್ಲಿದ್ದೆ ನಾನು ಅವರ ವಿಷಯದಲ್ಲಿ. ಮತ್ತು ಯಾವ ಇದರಲ್ಲೂ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ನಂದು ಸ್ವಲ್ಪ ಆರೋಗ್ಯದ ಕಡೆ ಆರೋಗ್ಯದ ಕಡೆ ಗಮನ ಕೊಡ್ತಾ ಇದ್ದೇನೆ, ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ವೀಡಿಯೋಸ್ ಸ್ವಲ್ಪ ಮಾಡೋಕ್ಕಾಗಿಲ್ಲ, ಓಕೆನಾ? ಬನ್ನಿ, ಮತ್ತು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಲಾಗ್. ನಾನು ಇದು ಬಾಳೆ ಎಲೆದು ಬೆಳಿಗ್ಗೆ ಗಟ್ಟಿ ಮಾಡ ಮಾಡಿದ್ದೆ, ಅದು ನಿನ್ನೆ ಮಾಡಿಟ್ಟಿದ್ದೆ. ನಿನ್ನೆ ಮಾಡಿಟ್ಟಿದ್ದನ್ನು ಇವತ್ತೇನದಕ್ಕೆ ಸಾಂಬಾರು ಬೇಡ, ಸಾಂಬಾರು ಬೇಕು ಇದಕ್ಕೆ, ಏನಾದರೂ ಸಾಂಬಾರು ಮಾಡಬೇಕು ಅಂತೇಳಿ. ನೋಡಿ ಬಾಳೆ ಎಲೆ ಗಟ್ಟಿ ಇದು, ಇದು ಬಿಸಿ ಇದೆ, ಎತ್ತಕ್ಕಾಗಲ್ಲ. ಇದು ತಂಪು, ಇದು ಆರೋಗ್ಯಕ್ಕೆ ತುಂಬ ತಂಪು. ಈ ಥರ ಎಲ್ಲ ಮಾಡಿ ತಿಂದರೆ, ರೇಷನ್ ಅಕ್ಕಿಯೆಲ್ಲ ಈಟಿರುತ್ತಲ್ಲ, ಇದು ಈ ಥರ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬೆಳ್ತಿಗೆ ಅಕ್ಕಿ ಅಲ್ಲ, ಇನ್ನೊಂದು ಅಕ್ಕಿ ಬರುತ್ತಲ್ಲ ಅದು, ಓಕೆನಾ? ಈ ಥರ ಎಲ್ಲ ಮಾಡಿ ತಿನ್ನಬೇಕು ನಾವು ಈ ಚಳಿಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಎಲ್ಲ. ಆಮೇಲೆ ಇವಾಗೊಂದು ಸಾಂಬಾರು ಬೇಕು, ಅದಕ್ಕೆ ಸಾಂಬಾರು ಮಾಡುವ ಬನ್ನಿ. ಅಂದರೆ ಟೀ ಕುಡ್ದು ಆಯಿತು ಅಂತೂ. ಆರೋಗ್ಯ ಮುಖ್ಯ, ಯಾವುದಕ್ಕಿಂತಲೂ ಮುಂಚೆ ಆರೋಗ್ಯ ಮುಖ್ಯ, ಓಕೆನಾ? ನಮ್ಮಮ್ಮ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಮೊಟ್ಟೆ ಸಾಂಬಾರು ಮಾಡುವ ಅಂತೇಳಿ. ಹಾಗೆಯೇ ನಮ್ಮದು ಆರೋಗ್ಯ ನಾವೇ ನೋಡ್ಕೊಳ್ಬೇಕಾಗತ್ತೆ, ಯಾವುದ್ಯಾವುದಕ್ಕೂ ಟೆನ್ಷನ್ ಮಾಡ್ಕೊಂಡು ಕೂತ್ರೆ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ತಾ ಇದ್ದೇನೆ. ಮತ್ತು ದಯವಿಟ್ಟು ಯಾವ ಯಾವ ವಿಷಯಗಳನ್ನು ತಂದು ನಮ್ಮ ತಲೆಗೆ ಹಾಕಬೇಡಿ, ನಮಗೆ ಇಷ್ಟನೂ ಆಗಲ್ಲ, ನಮಗೆ ನಾವು ಅದರ ವಿಷಯಕ್ಕೆ ಹೋಗೋದು ಇಲ್ಲ. ನಮ್ಗೆ ಗೊತ್ತಲ್ಲ, ನಮ್ಮದೇ ನೂರು ಇರುತ್ತೆ ಕೆಲಸ, ಅದರಲ್ಲಿ ಇನ್ನೊಬ್ಬರ ಕೆಲಸ ಚಾಡಿ ಮಾತುಗಳಿಗೆ ನಮ್ಮ ಹತ್ರ ಎಲ್ಲ ಟೈಮ್ ಇಲ್ಲ. ನಾನು ಮುಂಚೆನೇ ಹೇಳಿದ್ದೇನೆ, ಇನ್ನೂ ಹೇಳ್ತೇನೆ, ಆ ಚಾಡಿ ಮಾತುಗಳಿಗೆ ನನ್ನ ಹತ್ರ ಟೈಮ್ ಇಲ್ಲ. ನಾನು ಚಾಡಿ ಮಾತುಗಳಿಗೆ ಮಾತಾಡೋಕ್ಕೆ ಹೋಗಲ್ಲ. ನಮ್ಮದು ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ಮಾಡೋದು. ಕಷ್ಟನ ಹೇಳ್ಕೊಳ್ಳಿ, ಖಂಡಿತ ನಾನು ಸಹಾಯ ಮಾಡ್ತೀನಿ. ಕಷ್ಟ ಹೇಳ್ಕೊಳ್ಳಿ, ಏನು ತೊಂದರೆ ಇಲ್ಲ. ವೈಟಿ ಬಗ್ಗೆ ಕೇಳ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಅದು ಚಾಡಿ ಮಾತುಗಳಿಗೆ ನನಗೆ ಅವಕಾಶ ಇಲ್ಲ. ಮತ್ತು ನನ್ನ ತಲೆನೂ ಸರಿ ಇರಲ್ಲ. ನನ್ನ ತಲೆ ಗೊತ್ತಲ್ಲ, ನನ್ನ ತಲೆ ಆ್ಯಕ್ಸಿಡೆಂಟ್ ಆಗಿನಿಂದ ನನಗೆ ಅದನ್ನು ಕೇಳುವ ಪೇಷನ್ಸ್ ಇಲ್ಲ, ಓಕೆನಾ? ತಲೆನೋವು ಸ್ಟಾರ್ಟ್ ಆಗುತ್ತೆ, ಮತ್ತು ಏನೇನೋ ಟೆನ್ಷನ್ ಆಗುತ್ತೆ. ಅದಕ್ಕೋಸ್ಕರ ನನಗೆ ದಯವಿಟ್ಟು ನನಗೆ ಏನು ತರಬೇಡಿ. ನಾ ಚಾಡಿ ಮಾತುಗಳಿಗೆ ನನ್ನ ಹತ್ರ ಅವಕಾಶ ಇಲ್ಲ. ಬೇರೆ ವಿಷಯನ ಕಷ್ಟನ ಹೇಳ್ಕೊಳ್ಳಿ, ನಾನು ಅದಕ್ಕೆ ಸಹಾಯ ಮಾಡ್ತೀನಿ. ನನ್ನ ಕೈಯಲ್ಲಾದಷ್ಟು ನನಗೇನು ಅನಿಸುತ್ತೋ ಅದನ್ನು ನಾನು ಮಾಡ್ತೀನಿ, ಮಾತಾಡ್ತೀನಿ, ಕಷ್ಟಕ್ಕೆ ಸ್ಪಂದಿಸ್ತೀನಿ. ಬಟ್ ಬೇರೆ ಯಾವ ವಿಷಯಕ್ಕೂ ಚಾಡಿ ಮಾತುಗಳಿಗೆ ನಾನು ಸ್ಪಂದಿಸೋದಿಲ್ಲ. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಾನು ಅದಕ್ಕೆಲ್ಲ ಫೋನ್ ರಿಸೀವ್ ಎಲ್ಲ ಮಾಡಲ್ಲ. ಪ್ರೀತಿಯಿಂದ ಮಾತಾಡಿದ್ರೆ ಮಾತಾಡಿಸಿ, ಓಕೆನಾ? ನಾನು ಹೇಳೋದು ಇನ್ನೊಬ್ಬರ ತಲೆಯನ್ನು ಕೆಡ್ಸೋಕ್ಕೆ ಬರಬೇಡಿ ಯಾರು ಕೂಡ. ಮತ್ತು ಒಂದು ನಾನು ಆ ಎಣ್ಣೆ ಮಾಡಿದ್ದೆ ನೋಡಿ, ಇದು ಮುಖಕ್ಕೆ ಹಚ್ಚುವಂಥದ್ದು ಎಣ್ಣೆ ಮಾಡಿದ್ದೆ ಅವತ್ತು, ನಿಮಗೆ ತೋರಿಸಿದ್ದೆ ಕೂಡ. ಇದು ನನಗೆ ಸೂಟ್ ಆಗಿಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ. ಖುಷ್ ಖುಷ್ಬು ಆಯಿಲ್, ಇದು ಖುಷ್ಬು ಆಯಿಲ್ ನನಗೆ ಸೂಟ್ ಆಗಿಲ್ಲ ಮುಖಕ್ಕೆ. ನನಗೆ ಪಿಂಪಲ್ಸ್ ಬಿದ್ದು ಬಿದ್ದುಬಿಡ್ತು ನೋಡಿ, ಪಿಂಪಲ್ಸ್ ಆಯಿತು. ಅದಕ್ಕೋಸ್ಕರ ನಾನು ಇದು ತಲೆಗೆ ಚೆನ್ನಾಗಿ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ ಇದರಲ್ಲಿ, ಈ ಎಣ್ಣೆಯಲ್ಲಿ. ನಾನು ತಲೆಗೆ ಯೂಸ್ ಮಾಡ್ತಾ ಇದ್ದೇನೆ, ಮುಖಕ್ಕೆ ಹಚ್ಚಲ್ಲ. ಇದು ಎಲ್ಲರಿಗೆ ಸೂಟ್ ಆಗಲ್ಲ, ಎಲ್ಲರಿಗೆ ಸೂಟ್ ಆಗೋದು ಇಲ್ಲ. ಯಾಕಂದರೆ ಕೆಲವೊಂದು ಫೇಸ್ಗಳು ಕೆಲವೊಂದು ಇದಿರುತ್ತಲ್ಲ, ಸ್ಕಿನ್ ಚೇಂಜ್ ಚೇಂಜ್ ಇರುತ್ತೆ. ಅದಕ್ಕೋಸ್ಕರ ಸೂಟ್ ಆಗುವವರು ಹಚ್ಚಿಕೊಳ್ಳಿ. ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ ಎಣ್ಣೆ. ತಲೆಗಂತೂ ನನಗಂತೂ ನಿದ್ದೆ ಅಂತೂ ಚೆನ್ನಾಗಿ ಬರುತ್ತೆ ಈ ಆಯಿಲಲ್ಲಿ. ನೀವು ಮಾಡ್ಕೊಳ್ಳಿ, ಫಸ್ಟ್ ಮುಖಕ್ಕೆ ಒಂದೆರಡು ಸರಿ ಹಚ್ಚಿ ನೋಡಿ, ಆಗಿಲ್ಲಂದರೆ ಬಿಟ್ಟು ಬಿಡಿ, ತಲೆಗೆ ಯೂಸ್ ಆಗುತ್ತೆ. ಹಾಲಂತೂ ಆಗಲ್ಲ, ಹಾಲಂತೂ ಆಗಲ್ಲ. ನಿಮಗೆ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೆ, ಏಳು ದಿನದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದೆ, ಏಳು ದಿನದಲ್ಲಿ ತಿಳಿಸಿಲ್ಲ, ಲೇಟ್ ಆಯಿತು, ಓಕೆನಾ? ನಾನು ತಲೆಗೆ ಹಚ್ತಾ ಇದ್ದೇನೆ, ಮುಖಕ್ಕೆ ಹಚ್ತಾ ಇಲ್ಲ. ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಇವಾಗ ನಾನು ಮೊಟ್ಟೆ ಗಸಿ ಮಾಡ್ತಾಯಿದ್ದೇನೆ. ಗಸಿ ಅಂದರೆ ಕರಿ, ಕರಿ ಗೊತ್ತು, ನಾವು ಗಸಿ ಅಂತೇವೆ, ಮೊಟ್ಟೆ ಗಸಿ ಅಂತೇವೆ. ನೀವು ಮೊಟ್ಟೆ ಕರಿ ಅಂತೇವೆ. ಕರಿ ಕರಿ ಮಾಡ, ಮೊಟ್ಟೆ ಕರಿ ಮಾಡ. ಯಾಕಂದರೆ ತುಂಬ ದಿನ ಆಯಿತು ನಾನು ಮೊಟ್ಟೆ ಮಾಡೇ ಇಲ್ಲ. ಮೊಟ್ಟೆನೂ ತಿನ್ನಬಾರ್ದು ಅಂತೇಳಿ ಮೊಟ್ಟೆ ಮಾಡೋದೇ ಇಲ್ಲ. ಯಾಕಂದರೆ ಮೊಟ್ಟೆನೂ ಒಳ್ಳೆಯದಲ್ಲ ಒಳ್ಳೆಯದಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಮೊಟ್ಟೆ ಕಡಿಮೆ ಮಾಡ್ತೀನಿ. ಯಾವ ಯಾವತ್ತಂದ್ರೂ ದಿವಸಕ್ಕೆ ಒಂದು ದಿವಸಕ್ಕೆ ಮಾಡೋದಷ್ಟೇ. ಇವತ್ತು ಮೊಟ್ಟೆ ಮಾಡುವ ಅಂತೇಳಿ ಆಯಿತು, ಓಕೆನಾ? ಮೊಟ್ಟೆ ಮಾಡ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡೆ ನಾನು, ಅದು ಗ್ಯಾಸ್ ಉರಿಸು, ಓಕೆನಾ? ಫಸ್ಟ್ ಯಾವುದಕ್ಕೂ ಮುಂಚೆ ಗ್ಯಾಸ್.
ಬಗ್ಗಣ್ಣತ್ತೆ. ಗ್ಯಾಸ್ ಮುಗೀತಾ ಬಂತೇನೋ. ನಾನು ಹೇಳಿದಲ್ವ, ಪ್ರೀತಿಗೆ ಯಾವತ್ತಿದ್ರೂ ಚಂದ್ರಿಕಾ ಮಾತಾಡೋಕ್ಕೆ ರೆಡಿ, ಓಕೆನಾ? ಈ ಚಾಡಿ ಮಾತುಗಳಿಗೆ ನಾನಂತೂ ಮಾತಾಡೋಕ್ಕೆ ರೆಡಿ ಇಲ್ಲ, ನನಗೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್. ಪಾಪ ಯಾಕೆ ಬೇರೆಯವರ ಸುದ್ದಿ ನಾವು ಮಾತಾಡಬೇಕು? ಯಾರದ್ದೇ ಆಗಲಿ, ದಯವಿಟ್ಟು ನಾವು ಸಿಸ್ಟರ್ಸ್ ಆಗಲಿ, ಒಂದು ಲೈವಲ್ಲಿ ಹೋದ ನಂತರ ಬೇರೆಯವರ ವಿಷಯ ಮಾತಾಡಬೇಡಿ. ಏನಕ್ಕೆ ಪರ್ಸನಲ್ ಎಲ್ಲ ಮಾತಾಡಬೇಕು? ಯಾರೇ ಆಗಲಿ, ಅದು ಯಾರೇ ಆಗಲಿ ಮಾತಾಡಬೇಡಿ ಅಂತ ಯಾ ನಾನು ಯಾವತ್ತೂ ವೀಡಿಯೋದಲ್ಲಿ ಹೇಳ್ತೇನೆ, ಲೈವಲ್ಲಿ ಮಾತಾಡಬೇಡಿ ಅಂತೇಳಿ. ಒಳ್ಳೇದು ಮಾತಾಡಿ. ಲೈವಿಗೆ ಒಂದು ಲೈವಿಗೆ ಯಾಕೆ ಹೋಗ್ತೀರಾ? ಒಳ್ಳೇದು ಮಾತಾಡೋಕೆ ತಾನೆ, ಒಂದು ಸಪೋರ್ಟಿಗೆ ತಾನೆ. ಅಲ್ಲಿ ನೀವು ಪರ್ಸನಲ್ ವಿಷಯ ಇಟ್ಕೊಂಡು ಏನಕ್ಕೆ ಮಾತಾಡ್ತೀರಾ? ಬಲಿಯಾಗೋದು ನೀವೇ, ಬೇರೆ ಯಾರೂ ಅಲ್ಲ. ಮಾತಾಡಿ ಅವರು ಸಿಗಲ್ಲ, ನಿಮ್ಮೊಟ್ಟಿಗೆ ಸೇರಿದವರು ಸಿಗಲ್ಲ, ಬಲಿಯಾಗೋದು ನೀವೇ. ಸೇರ್ಕೊಂಡು ಮಾತಾಡಿದವರು ಯಾರೂ ಸಿಗಲ್ಲ, ಅರ್ಥ ಆಯ್ತಾ? ಅದು ಅರ್ಥ ಮಾಡ್ಕೋಬೇಕು ನಾವು. ನಾನು ಯಾರಿಗೆ ಅಷ್ಟೇ, ನನಗೆ ಚಾಡಿ ತಂದವ್ರಿಗೆ ನಾನು ಹೇಳೇ ಬಿಡೋದು, ನನಗೆ ತರಬೇಡಿ ಆ ವಿಷಯವನ್ನು, ನನಗೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲದ ವಿಷಯ ನನಗೆ ತರಬೇಡಿ, ಸಂಬಂಧ ಇರೋ ವಿಷಯ ತಾನೆ ಅಲ್ವಾ? ನೋಡಿ, ಒಗ್ಗರಣೆ ಇಟ್ಟೆ. ನನ್ನ ಅಮ್ಮ ಬೇ ಕರಿಬೇವು ಸೊಪ್ಪು ಕೊಟ್ಟಿಲ್ಲ, ಒಗ್ಗರಣೆ ಸೊಪ್ಪು ಅವರೆಲ್ಲ ಕೊಟ್ಟು ಹೋದರು. ಇಲ್ಲೇ ನಾನು ಅಡುಗೆ ಮಾಡೋದು ಇವತ್ತು. ಇವತ್ತು ನಾನು ಆ ಆ ಕಡೆ ಎಲ್ಲ ಒಳಗೆಲ್ಲ ಕೊಡಬೇಕಾಗತ್ತೆ ನನಗೆ. ಅದಕ್ಕೆ ಇವತ್ತು ನನಗೆ ನನಗೆ ಅಮ್ಮ ಇದೆಲ್ಲ ರೆಡಿ ಮಾಡಿ ಕೊಟ್ಟರು ಇಲ್ಲಿ. ಅದಕ್ಕೆ ಇಲ್ಲೇ ನಾನು ಅಡುಗೆ ಮಾಡ್ತೇನೆ ಇವತ್ತು. ಇವತ್ತು ಆ ಕಡೆ ಎಲ್ಲ ನಾನು ಸೊಪ್ಪು ಕೊಟ್ಟಿಲ್ಲ, ಅವರು ಕೊಟ್ಟೋಗಿಲ್ಲ, ಓಕೆನಾ? ಬೇಡ ಅದು ಒಗ್ಗರಣೆ ಸೊಪ್ಪು, ನಾವು ಸಾಸಿವೆ ಹಾಕೊಳ್ಳ. ಒಗ್ಗರಣೆ ಸೊಪ್ಪು ಇಲ್ಲಾಂದ್ರೆ ಆಗುತ್ತೆ, ಒಂದೊಂದು ಅಡುಗೆಗೆ ಇಲ್ಲ ಅಂದ್ರೂ ಅದಿಲ್ಲ ಇದಿಲ್ಲ ಅಂತೇಳಿ ಕೂರಿದ್ರೆ ಆಗಲ್ಲ, ಇದ್ದದ್ರಲ್ಲಿ ಮಾಡಿ ತಿನ್ನಬೇಕು. ನಾವು ಹಂಗೇನಪ್ಪ, ಅದಿಲ್ಲ ಇದಿಲ್ಲ ಅಂತೇಳಿ ಕೂರಲ್ಲ. ಸಾಸಿವೆ ನನಗೆ ಜಾಸ್ತಿ. ಇವಾಗ ಸಾಸಿವೆ ಹಾಕೊಂಡಿದೆ ನೋಡಿ, ಒಗ್ಗರಣೆ ಆಗ್ತಾ ಇದೆ. ಕ್ಯಾಪ್ಸಿಕಮ್ ಇತ್ತು, ಅದನ್ನು ನಾನು ಹಾಕ್ಕೊಂಡಿದ್ದೇನೆ, ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ, ಟೊಮೆಟೊ, ಶುಂಠಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಮೊಟ್ಟೆ ಮೊಟ್ಟೆ ಇಲ್ಲಿದೆ, ಮೊಟ್ಟೆನೂ ಇಟ್ಕೊಂಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ಹಾಕ. ಮತ್ತು ನಾವೇನು ಗೊತ್ತಾ, ಇದು ಮೆಣಸು ರುಬ್ಬಿಟ್ಕೊಂಡಿದ್ದ ಮೆಣಸು ಇದು ಆಯಿತಾ. ಇದರಲ್ಲಿ ತೆಂಗಿನಕಾಯಿ ಏನು ಹಾಕಿಲ್ಲ, ಮೆಣಸು ಮಾತ್ರ. ಮೆಣಸು, ಹುಳಿ, ಇದು ಕೊತ್ತಂಬರಿ. ನಾವು ಕೊತ್ತಂಬರಿ ಪೌಡ್ರ್ ಹಾಕಲ್ಲ, ನಾವು ಇಡೀ ಕೊತ್ತಂಬರಿನೇ ಹಾಕೋದು. ಹುಳಿ ಹಾಕ್ಕೊಂಡಿದ್ದೆ. ಈ ಥರ ಮಾಡಿ ಮಸಾಲ ಮಾಡಿ ಇಟ್ಟಿದ್ದು ಅದನ್ನೇ ಮಾಡುವ ಅಂತೇಳಿ ಅರ್ಜೆಂಟಿಗೆ ಆ ಥರನೇ ಮಾಡೋದು. ಇವಾಗ ನೋಡಿ ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಇವಾಗ ನೋಡಿ, ಈರುಳ್ಳಿ ಫ್ರೈ ಆದ ನಂತರ ಕ್ಯಾಪ್ಸಿಕಮ್, ಟೊಮೆಟೊ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಉಪ್ಪು, ಅರಶಿನನು ಹಾಕ್ಕೊಳ್ಳು. ಇದು ಚೆನ್ನಾಗಿ ಫ್ರೈ ಆಗಲಿ. ಉಪ್ಪು ಹಾಕ್ಕೊಂಡಿದ್ದೇನೆ. ಫ್ರೈ ಆಗ್ತಾ ಇದೆ. ಹ್ಮ್ ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್ಮು ಒಗ್ಗರಣೆ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರ್ಧಂಬರ್ಧ ಫ್ರೈ ಮಾಡಬಾರ್ದು, ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ ಸ್ವಲ್ಪ ಸ್ಲೋ ಇಡು, ಓಕೆನಾ? ಇದಕ್ಕೆ ಸ್ವಲ್ಪ ಮೆಣಸು ಇದಿತ್ತಲ್ಲ, ಅದನ್ನು ಹಾಕೋಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ದಪ್ಪ ಬೇಕು ಅಷ್ಟು ಮಾಡ್ಕೋ. ಸ್ವಲ್ಪ ಫ್ರೈ ಆದಂದ್ರೆ ಈ ಮೆಣಸು ಹಾಕೋ, ಓಕೆನಾ? ನಿಮ್ಮದು ಟೀ ಕುಡ್ದಾಯ್ತಾ? ನಂದು ಖಾಲಿ ಟೀ ಕುಡ್ದೆ, ತಿಂಡಿ ಆಗಿಲ್ಲ, ಇನ್ನು ಮಾಡಬೇಕು ನಾನು. ಇನ್ನು ಮಾಡಬೇಕು, ಮಾಡ ನಿಧಾನಕ್ಕೆ ಮಾಡಿದರೆ ಆಯಿತು. ಏನೋ ಗೊತ್ತಿಲ್ಲ, ವಿಡಿಯೋ ಮಾಡೋಕ್ಕೇ ಮನಸ್ಸು ಬರ್ತಾ ಇಲ್ಲ, ಅದು ಏನಂತ ಗೊತ್ತಿಲ್ಲ. ಅದಕ್ಕೆ ಹೋ ಮನಸ್ಸು ಮಾಡಿದರೆ ಆಗುತ್ತೆ, ಆಗುತ್ತೆ ಆಗಲ್ಲ ಅಂತಿಲ್ಲ, ಮನಸ್ಸು ಮಾಡಿದ್ರೆ ಆಗುತ್ತೆ. ನಾನೇ ಸ್ವಲ್ಪ ಮನಸ್ಸು ಮಾಡಿಲ್ಲ, ಓಕೆನಾ? ಮಾಡ್ತೇನೆ ಇನ್ನು ಮುಂದೆ ನೆಕ್ಸ್ಟ್. ಮತ್ತು ಹೊರಗಡೆ ಎಲ್ಲೂ ಹೋಗಿಲ್ಲ, ಇನ್ನೂ ಹೋಗಬೇಕು. ಮತ್ತು ಚಿಕ್ಕ ಪುಟ್ಟ ಹೊರಗಡೆ ಹೋದರೆ ವಿಡಿಯೋ ಮಾಡೋಕ್ಕಾಗಲ್ಲ, ಅದು ನಿಮಗೂ ಅರ್ಥ ಆಗುತ್ತೆ. ಪರ್ಸನಲ್ ಏನಾದರೂ ಬೇಗ ಹೋಗಿ ಬೇಗ ಬರ್ತೇವೆ, ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲಲ್ಲ. ಪೇಟೆಗೆ ಹೋದರೂ ಅಷ್ಟೇ, ಅರ್ಜೆಂಟಲ್ಲಿ ಹೋಗ್ತೇವೆ, ಅರ್ಜೆಂಟಲ್ಲಿ ಬರ್ತೇವೆ. ಒಂದೊಂದು ಸರಿ ವಿಡಿಯೋ ಮಾಡೋಕ್ಕೆ ಈ ಬಿಸಿಲಲ್ಲಂತೂ ವಿಡಿಯೋ ಮಾಡೋದ ಏನು ಮಾಡೋದ, ಹೋಗಿ ಬರುವ ಅಂತೇಳಿ ಆಗುತ್ತೆ, ಆ ಥರ ಆಗುತ್ತೆ ನಮ್ಮದು ಒಂದೊಂದು ಸರಿ ಆ ಥರನೇ ಆಗೋದು. ಬರುವ ಬರುವ ಬರ್ತೀನಿ ನಾನು, ವಿಡಿಯೋ ಮಾಡ್ತೀನಿ. ಹ್ಮ್ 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 ಲಾ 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 ಅನುಗೆನಗೆ ನಮ್ಮೂರ ಹೆಣ್ಣಿಗೆ ಲಾ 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 ಲಾ. ಓ ಕನಕಾಂಬರಿ ನೀನ ಬಾರದೆ ಹೇಗೆ. ಹಾಗೆ ಫ್ರೈ ಆಗ್ತಾ ಇದೆ, ಫ್ರೈ ಆಗಲಿ ಸ್ವಲ್ಪ. ಇವಾಗ ನೋಡಿ ಮೆಣಸು ಹಾಕಿದೆ, ಇದು ಸ್ವಲ್ಪ ಕುದೀಲಿ ಆಯಿತಾ, ಇದು ಸ್ವಲ್ಪ ಕುದೀಲಿ, ಇದು ಚೆನ್ನಾಗಿ ಫ್ರೈ ಆಗಲಿ, ಓಕೆನಾ? ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಮೆಣಸು ಹಾಕಿ ನಾನು ಇದನ್ನು ಕುದಿಸ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗಲಿ, ಕುದಿಬೇಕು ಅದು, ಯಾವುದಕ್ಕೂ ಕುದಿಬೇಕು, ಕುದಿಬೇಕು ಅಂದರೆ ಫ್ರೈ ಆಗಬೇಕು ಅಂತ. ಲಲ್ಲ ನಮ್ಮ ಗುಂಡ ಕೂಗ್ತಾ ಇದ್ದಾನೆ. ಗ್ಯಾಸ್ ಸ್ಲೋ ಇಡು. ಅಮ್ಮ ಬ್ರೆಂಚಿಗೆ ಹೋದರು ಕಾಣ, ಅಮ್ಮ ಬ್ರೆಂಚಿಗೆ ಹೋದರು, ಬ್ರೆಂಚಿಗೆ. ಏನೇ ಗುಂಡ, ತುಂಬ ದಿನ ಆಯಿತು ಗುಂಡ, ಕೂಗ್ತಾ ಇದ್ದಾನೆ. ಫ್ರೈ ಆಗಲಿ, ಕುದೀತಾ ಇರಲಿ. ತುಂಬ ತುಂಬ ಕಣ್ಣು ಬಿಡೋಕ್ಕಾಗಲ್ಲ ಬೆಳಿಗ್ಗೆ ಹೊತ್ತು, ಅಷ್ಟು ಬಿಸಿಲಿದೆ. ಈ ಥರ ಮಾಡಿಕೊಂಡೆ ನಾನು. ಈ ಥರ ಯಾಕೆ ಮಾಡಿಕೊಂಡೆ ಅಂದರೆ, ಇದು ಅರ್ಜೆಂಟಿಗೆ ನಾನು ಮೊಟ್ಟೆ ಸಾಂಬಾರು ಮಾಡ್ತಾ ಇರೋದು. ಓಕೆ, ಮತ್ತು ನಾನು ಅಷ್ಟು ಚಿಕನ್ ತಿಂತಾ ಇಲ್ಲ ಚಿಕನ್, ಅದಕ್ಕೆ ಮೊಟ್ಟೆ ಮಾಡುವ ಅಂತೇಳಿ ಒಂದೆರಡು ಮೊಟ್ಟೆ ಮಾಡಿ. ಸ್ವಲ್ಪ ಮಾಡ್ತಾಯಿದ್ರೆ ಮೊಟ್ಟೆ ಜಾಸ್ತಿನೂ ಮಾಡಬಾರ್ದು, ಒಳ್ಳೆಯದಾಗೋದಿಲ್ಲ ಒಮ್ಮೆಲೆ. ಮೊಟ್ಟೆಗೆ ತೆಂಗಿನಕಾಯಿ ಎಲ್ಲ ಹಾಕಿ ಯೂಸ್ ಮಾಡಬಾರ್ದು, ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಆಗಲ್ಲ, ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಆಗಲ್ಲ ಮೊಟ್ಟೆ. ತೆಂಗಿನಕಾಯಿ ಹಾಕೆಲ್ಲ ಮಾಡ್ತಾರಲ್ಲ ಆ ಥರ, ನನಗಂತೂ ಆಗಲ್ಲ. ನಾನು ತೆಂಗಿನಕಾಯಿ ಕೆಲವ್ರಿಗೆ ಮೊಟ್ಟೆನೇ ಆಗಲ್ಲ ತಿಂದರೆ. ಇವಾಗ ಕುದೀತಾ ಇದೆ ನೋಡಿ, ನಾನು ಇಷ್ಟು ದಪ್ಪ ಮಾಡ್ಕೊಂಡಿದ್ದೇನೆ. ಇದಕ್ಕೇ ಕುದಿದಾದ ನಂತರ ಮೊಟ್ಟೆ ಹಾಕ್ಕೊಳ್ಳ. ನಾನು ಇದಕ್ಕೇ ಹಾಕ್ಕೋತೇನೆ, ಇಲ್ಲ ಇದಕ್ಕೇ ಹಾಕ್ಕೊಳ್ಳೋಣ ಬೇಯಿಸೋದ ಅಂತ ನೋಡ್ತಾ ಇದ್ದೇನೆ. ನೋಡುವ, ಇದಕ್ಕೇ ಹಾಕ್ಕೊಳ್ಳೋದ ಬೇಡ ಅಂತೇಳಿ ಆಗುತ್ತೆ ಒಂದೊಂದು ಸರಿ. ಇದಕ್ಕೆ ಒಂದು ಹಾಕೋತೀನಿ, ಮತ್ತು ಬೇಯಕ್ಕೆ ಇಡ್ತೀನಿ. ಯೋಚನೆ ಮಾಡ್ತಾ ಇದ್ದೇನೆ, ಇದಕ್ಕೆ ಹಾಕ್ಲಾ ಅಲ್ಲ ಬೇಯಕ್ಕೆ ಹಾಕ್ಲಾ ಅಂತೇಳಿ. ಇದಕ್ಕೆ ಹಾಕಿದರೆ ರುಚಿ ಆಗುತ್ತೆ ಒಂದು ಲೆಕ್ಕದಲ್ಲಿ. ಅರ್ಜೆಂಟಿಗೆಲ್ಲ ಇದಕ್ಕೇ ಹಾಕೊಳ್ಳು, ಬೇಯಕ್ಕೆ ಹಾಕಿದರೆ ಆಗಲ್ಲ ಇನ್ನು, ಇದಕ್ಕೇ ಹಾಕೊಳ್ಳು. ಇವಾಗ ಕುದೀತಾ ಇದೆ ನೋಡಿ. ಇದಕ್ಕೆ ನಾನು ಒಂದು ಮೂರು ಮೊಟ್ಟೆ ಹಾಕ್ತೇನೆ, ಜಾಸ್ತಿ ಹಾಕಲ್ಲ, ಒಂದು ಮೂರು ನಾಲ್ಕು ಮೊಟ್ಟೆ ಹಾಕೋತೇನೆ. ಇದು ಚೆನ್ನಾಗಿ ಕುದಿಬೇಕು, ಬೇಯಬೇಕು. ಮೂರು ಮೊಟ್ಟೆ ಹಾಕೋತೇನೆ ನೋಡಿ, ಕುದೀತಾ ಇದೆ. ಕುದೀಲಿ, ಚೆನ್ನಾಗಿ ಕುದೀಲಿ. ಮೂರು ಮೊಟ್ಟೆ ಹಾಕೋಬೇಕು ಇದಕ್ಕೆ ಅಷ್ಟೆ. ಚೆನ್ನಾಗಿ ಕುದಿಬೇಕು. ಇವಾಗ ನೋಡಿ ಐದು ಮೊಟ್ಟೆ ಹಾಕ್ಕೊಂಡಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಮೊಬೈಲ್ ಕೈಯಲ್ಲಿ ಇಟ್ಕೊಂಡು, ಇಲ್ಲಿ ಮೊಬೈಲ್ ಇಡೋಕ್ಕೂ ಪ್ಲೇಸ್ ಇಲ್ಲ, ಅದಕ್ಕೋಸ್ಕರ ನಾನು ಕೈಯಲ್ಲೇ ಇಟ್ಕೋತಾ ಇದ್ದೇನೆ.
ಇದರಲ್ಲಿ ಇಲ್ಲಿ ಎಲ್ಲಿ ಹಿಡ್ಕೊಳ್ಳಿ, ಅಲ್ಲಿ ಹಿಡ್ಕೊಳ್ಳ ಇಲ್ಲಿ ಹಿಡ್ಕೊಳ್ಳ ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಐದು ಮೊಟ್ಟೆ ಹಾಕಿದ್ದೀನಿ ನಾನು, ಇದಕ್ಕೇನೆ ಹಾಕಿದ್ದೀನಿ, ನಾನು ಬೇಯಕ್ಕೆ ಹಾಕಿಲ್ಲ, ಬೇಡ ಅಂತೇಳಿ ಸಪ್ರೇಟ್ ಹಾಕಿಲ್ಲ, ನಾನು ಇದಕ್ಕೇನೆ ಹಾಕ್ಕೊಂಡೆ. ಯಾಕಂದರೆ ನಮಗೆ ಮೆಣಸಿದ್ದು ಅದರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಟ್ಟಿಗೆ ಬೆಂದರೆ, ಅದಕ್ಕೋಸ್ಕರ. ಇದು ಅಲ್ಲಿಗೆ ಒಂದು ಐದು ನಿಮಿಷ ಆದರೂ ಅದು ಅಲ್ಲಿಗೆ ಬೇಯಬೇಕು, ಅಲ್ಲಿಗೆ ಬೇಯಿದ್ರೆ ಮಾತ್ರ ರುಚಿ ಬರೋದು. ನೋಡಿ ನೋಡಿದ್ರಲ್ಲ, ಇಲ್ಲಿಗೆ ಬೇಯಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕೋಬೋದು, ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಅದು ಬೇಯಲಿ, ಆನಂತರ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡೋದು. ಓಕೆನಾ? ನೋಡಿದ್ರಾ, ಇಲ್ಲಿ ಕೊತ್ತಂಬರಿ ತಂದಿಟ್ಟಿದ್ದಿಲ್ಲ, ಕೊತ್ತಂಬರಿ ತಂದ್ರೂ ಇವಾಗ ಉಳಿಯಲ್ಲ, ಅದು ಖಾಲಿ ಬೇಗ ಖಾಲಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಕೊತ್ತಂಬರಿ ಸೊಪ್ಪು ಖಾಲಿ ಮಾಡಿದ್ದೇನೆ ಮೊನ್ನೆ ತಂದಿದ್ದು, ಎರಡು ದಿವಸದಲ್ಲಿ ಅದು ಒಣಗಿ ಹೋಗುತ್ತೆ. ಎಷ್ಟು ಫ್ರಿಜ್ಜಲ್ಲಿ ಇಟ್ಟರು ಒಣ ಒಣಗುತ್ತೆ, ಅದು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಮೊಟ್ಟೆ ಕರಿ ರೆಡಿ ಆಯಿತು. ಬನ್ನಿ ಇದು ತಿಂಡಿ ಮಾಡೋ ಫಸ್ಟ್. ಇದು ಕುದೀಲಿ ಚೆನ್ನಾಗಿ, ಹತ್ತು ನಿಮಿಷ ಆದರೂ ಬೇಯಬೇಕಿದು ಇಲ್ಲಿಗೇನೆ. ಈ ಇಡ್ಲಿ ಥರ ಆಗುತ್ತೆ, ದೋಸೆ ದೋಸೆ ಟೈಪ್ ಬರುತ್ತೆ ಈ ಥರ, ಅದರಲ್ಲೇ ಮಸಾಲೆಯಲ್ಲಿ ತುಂಬ ಟೇಸ್ಟ್ ಆಗುತ್ತೆ ಮಾತ್ರ. ಆ ಥರ ಮಾಡಿದರೆ. ಬೇಯಕ್ಕೆ ಹಾಕಿದರೆ ಅದು ಸಪ್ರೇಟ್, ಮೊಟ್ಟೆ ಸಪ್ರೇಟ್, ಅದು ಸಪ್ರೇಟ್ ಆಗುತ್ತೆ. ನೋಡಿ ಯುದ್ಧ ಆಗ್ತಾ ಇದೆ ನಮ್ಮ ಮನೆಯಲ್ಲಿ, ಯುದ್ಧ ಯುದ್ಧ ತುಂಬ ಯುದ್ಧ.
ಇಲ್ಲಿ ವಾಯ್ಸ್ ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಜಾನುಪಾಕರು ತುಂಬ ಜಗಳ ಮಾಡ್ತಾ ಇದ್ರಲ್ಲಿ ನೋಡಿ, ನಾಲ್ಕು ಜನ ಜಗಳ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ನಾನು. ಜಗಳ ಮಾಡ್ತಾರೆ ನೋಡಿ, ಯುದ್ಧ ಆಗುತ್ತೆ ಡೈಲಿ ಅವ್ರದ್ದು, ಯುದ್ಧ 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 ಮಾಡಿಕೊಂಡು ಯಾವಾಗ ಬರ್ತಾರೆ ಅಂತೇಳಿ ನೋಡಬೇಕು. ಇವಾಗ ಯುದ್ಧ ಮಾಡ್ತಾ ಇದ್ದಾರೆ, ಇರಲಿ, ಕರಿತಾ ಇದ್ದೇನೆ ಆದರೂ ಬರ್ತಾ ಇಲ್ಲ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡಿದರೆ, ಇದು ಬಟ್ಟೆ ಎಲ್ಲ ವಾಶ್ ಮಾಡಿ ಅಲ್ಲೇ ಇರಲಿ ಅವರು, ನಮಗೆ ಯಾಕೆ ಜಗಳ ಮಾಡಿಕೊಂಡು ಬರ್ತಾರೆ. ನಾನು ಬಿಡಲ್ಲ ಅವರು ಬಿಡಲ್ಲ ಅಂತೇಳಿ ಆ ಥರ ಜಗಳ ಮಾಡ್ತಾರೆ. ಅಲ್ಲೇ ಬಿಟ್ಟು ಬಿಟ್ಟು ಬಂದೆ, ಎಷ್ಟು ಕರೆದ್ರೂ ಬರ್ತಾನೇ ಇಲ್ಲ.
ಅಮ್ಮ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದಾರೆ. ಬಾ ಬಾ ಬಾ, ಏಯ್ ಗಲಾಟೆ ಮಾಡ್ಕೋತಿದ್ರೆ ಅಲ್ಲೇ ಇರಿ, ನಂಗೇನು ಇಲ್ಲಿ ಬಿಸಿಲು ನಿಲ್ಲಕ್ಕಾಗಲ್ಲಪ್ಪ. ಹ್ಞೂ ಇವನಿಗೆ ಭಯ ಆಗೋದು ಗುಂಡಾಗೆ. ಇರಲಿ, ಬಂದಿಲ್ಲ ಅವರು, ಅಲ್ಲೇ ಇದ್ದಾರೆ. ನೋಡಿ ಮೊಟ್ಟೆ ಬೇಯ್ತಾ ಇದೆ, ಬೇಯ್ಲಿ ಬೇಯ್ಲಿ.
ನೋಡಿ ಕಚ್ಚಾಡ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ ಅವರು. ಬಂದಿಲ್ಲ ಅಂದರೆ ಕೂತ್ಕೊಳ್ಳಿ, ನಮಗೇನು. ಎರಡು ಸಲ ಹೇಳಬೇಕು ಕಚ್ಚಾಡ್ಕೋಬೇಡಿ ಕಚ್ಚಾಡ್ಕೋಬೇಡಿ ಅಂತ, ಮತ್ತೆ ಬಿಡಬೇಕು. ಕಚ್ಚಾಡಿಕೊಂಡಿಲ್ಲ ಅಂದರೆ ಕೂತ್ಕೊಳ್ಳಿ ಅಲ್ಲಂತೇಳಿ ಬಿಟ್ಟು ಬರಬೇಕು, ಯಾರೇ ಆಗಲಿ ಅಲ್ವಾ? ನೋಡಿ ಅದೇ ಬ ಬಿಡಲ್ಲ ಅವುಗಳನ್ನು ಹಂಗೆ. ಒಳ್ಳೇದಂದರೆ ಬಾಯಿಂದ ಕೊಡ್ತಾರೆ ಅವರು, ಹಾಗೇನೆ ಅಲ್ವಾ ಆಗೋದು. ನಾವು ಕಸ ಬಿಸಾಕುವ. ಏನು ಬೊಬ್ಬೆನೇ ಬೊಬ್ಬೆ ಆಗ್ತಾ ಇದೆ, ಬೊಬ್ಬೆನೇ ಬೊಬ್ಬೆ ಆಗ್ತಾ ಇದೆ. ಎಷ್ಟು ಬೊಬ್ಬೆ ಆಗ್ತವೆ ಅಂದರೆ ಅಷ್ಟಿಷ್ಟ ಅಲ್ಲ. ಟ ಟ ಟ ಟ ನಂದಂತೂ ಆಯಿತು ಇವತ್ತಿದ್ದು. ನೋಡಿ ಇಲ್ಲಿ ಬಾಳೆಲೆ ಗಟ್ಟಿಗೆ ಮೊಟ್ಟೆ ಸಾಂಬಾರು ಆಯಿತು. ಮೊಟ್ಟೆ ನಾವು ಮೊಟ್ಟೆ ಗಸಿ ಅಂತೀವಿ, ನೀವು ಮೊಟ್ಟೆ ಕರಿ ಅಂತೀರಾ ಅಂತ ಗೊತ್ತಿಲ್ಲ, ನಾನು ಕರಿ ಅಂತೀರ, ನಾವು ಮೊಟ್ಟೆ ಗಸಿ ಅಂತೀವಿ. ಇವಾಗ ಓ ಇಲ್ಲ ಆಯಿತು, ಎಲ್ಲ ಆಯಿತು. Thank you, thank you so much. Next ವೀಡಿಯೋದಲ್ಲಿ ಬರುವ, ಇನ್ನಿನ್ನು ಹೊಸ ಹೊಸ ವೀಡಿಯೋದೊಂದಿಗೆ ಬರ್ತಾ ಇರ್ತೀನಿ, ಓಕೆನಾ? Thank you. ಖುಷಿ ಖುಷಿಯಾಗಿರಿ. ಹಾಗೆಯೇ ಏನೇ ಕಷ್ಟ ಬಂದರೂ ಅದನ್ನು ಸಾಲ್ವ್ ಮಾಡೋದು ಹೆಂಗೆ ಅಂತೇಳಿ ಯೋಚನೆ ಮಾಡ್ತಾಯಿರಿ, ಓಕೆನಾ? No tension, cool. ನಾನಂತೂ ಹ್ಯಾಪಿಯಾಗಿರ್ತೀನಿ, ನಾನಂತೂ ಖುಷಿಯಾಗಿರ್ತೀನಿ. ನೋವಾದಾಗ ನೋವು ಮಾಡ್ಕೋತೀನಿ, ಓಕೆನಾ? Thank you, thank you so much. ನಾಳೆನೂ ವೀಡಿಯೋಸ್, ನಾಳೆ ನಾಡಿದ್ದು ವೀಡಿಯೋಸ್ ಮಾಡೋಕ್ಕಾಗುತ್ತೋ ಆಗಲ್ಲೋ ಗೊತ್ತಿಲ್ಲ, ಸ್ವಲ್ಪ ಹಾಸ್ಪಿಟಲ್ ಕಡೆ ಹೋಗಬೇಕು. ಬಾಯ್ ಬಾಯ್. ವಿಡಿಯೋ ನಾನು ಹಾಕ್ತಾ ಇರ್ತೇನೆ, ಫ್ರೀ ಆಗುವಾಗ ಖಂಡಿತ ವೀಡಿಯೋ ಮಾಡ್ತೇನೆ, ಖಂಡಿತ ವೀಡಿಯೋ ಮಾಡ್ತೇನೆ, ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you, thank you so much. ಅದೇ ನಾನು ಹೇಳಿದೆ ಸ್ವಲ್ಪ ಆರೋಗ್ಯದಲ್ಲಿ ಆರೋಗ್ಯ ಅದಕ್ಕೋಸ್ಕರ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ ಅಂತೇಳಿ. ಹುಷಾರಾದ ನಂತರ ಖಂಡಿತ ನಾನು ವೀಡಿಯೋ ಡೈಲಿ ಹಾಕ್ತೇನೆ, ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ ಹತ್ತಿರ ಇದ್ದೀನಿ. Thank you ಎಲ್ರಿಗೂ ಸಪೋರ್ಟ್ ಮಾಡಿದ್ರೆ ಇಲ್ಲಿಯರ ತನಕ. ನಿಮಗೆ ಯಾವತ್ತೂ ನಾನು ಚಿರಋಣಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನಿನ್ನೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹೀಗೇ ಸಪೋರ್ಟ್ ಮಾಡ್ತೀರಲ್ವ, ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೇನೆ. ಪ ಜಾನದ್ದು ಯುದ್ಧ ಆಗ್ತಾಯಿದೆ ಪಕ್ಕದ ಮನೆ ಅವರೊಟ್ಟಿಗೆ. ಸಪೋರ್ಟ್ ಮಾಡ್ತಾ ಇರ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಂತೇಳಿ ನಾನು ಅಂದ್ಕೊಂಡಿರ್ತೀನಿ. ನಿಮಗೆಲ್ರಿಗೂ thank you so much. ನಾನು ನಮ್ಮ ಸದಾ ಸದಾ ಚಿರಋಣಿ. Thank you so much.
ಬೆಳೆಸಿ ಹಾರೈಸಿ. ನನಗೆ ಫ್ರೀ ಆಗೋದು ಖಂಡಿತ ಲಾಗ್ ಮಾಡಿ ಹಾಕ್ತೇನೆ. ನೀವು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಹೀಗೇ ಸಪೋರ್ಟ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಳೆಸಿ ಹಾರೈಸಿ. Thank you so much. Love you all. Bye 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 bye.